ಮಾಜಿ ಸೈನಿಕರ ರಾಜ್ಯ ಸರ್ಕಾರಿ ಸೇವೆಯಲ್ಲಿ ಮೀಸಲಾತಿ ಹಾಗೂ ಜಮೀನು ಮಂಜೂರು ಮಾಡುವಂತೆ ಆಗ್ರಹಿಸಿ ಜಿಲ್ಲಾ ಮತ್ತು ತಾಲೂಕು ಮಾಜಿ ಸೈನಿಕರ ಸಂಘದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಎಲ್ಲರ ಪರವಾಗಿ ರಾಷ್ಟ್ರೀಯ ಮಾಜಿ ಸೈನಿಕರ ಸಮನ್ವಯ ಸಮಿತಿಯಿಂದ ಮನವಿ ಸಲ್ಲಿಸಿದರು.
ರಾಷ್ಟ್ರೀಯ ಮಾಜಿ ಸೈನಿಕರು ಸಮನ್ವಯ ಸಮಿತಿ ಪ್ರಧಾನ ಕಾರ್ಯದರ್ಶಿ ಎಎಸ್ ಪ್ರದೀಪ್ ಸಾಗರ್ ಮಾತನಾಡಿ, ದೇಶಕ್ಕಾಗಿ ಸೇವೆ ಸಲ್ಲಿಸಿ ತಮ್ಮ ಪ್ರಾಣತ್ಯಾಗ ಮಾಡಿರುವ ವೀರ ಯೋಧರು ಹಾಗೂ ಸೈನಿಕ ದೇಶ ಸೇವೆ ಮಾಡಿ ಅಲ್ಲಿಂದ ನಿವೃತ್ತಿ ಹೊಂದಿರುವ ಮಾಜಿ ಸೈನಿಕರು ಹಾಸನ ಜಿಲ್ಲೆಯಲ್ಲಿ ಸುಮಾರು 2ರಿಂದ 3 ಸಾವಿರ ಸೈನಿಕ, ಮಾಜಿ ಸೈನಿಕ ಹಾಗೂ ವಿಧವೆಯರು ಇದ್ದು, ಅವರುಗಳಿಗೆ ಸರ್ಕಾರದಿಂದ ಸೌಲಭ್ಯಗಳನ್ನು ನೀಡಬೇಕು. ಜಿಲ್ಲೆಯಲ್ಲಿ ಸುಮಾರು 8ರಿಂದ 9 ಸಾವಿರ ಎಕರೆ ಜಮೀನು ಮಾಜಿ ಸೈನಿಕರಿಗೆ ಮೀಸಲಿದ್ದ ಕಳೆದ 25 ವರ್ಷಗಳಿಂದ ಮಾಜಿ ಸೈನಿಕರು ಹಾಗೂ ವಿಧವೆಯರು ಆ ಜಮೀನುಗಳಿಗೆ ಅರ್ಜಿಗಳನ್ನು ಸಲ್ಲಿಸುತ್ತಾ ಬಂದಿರುತ್ತಾರೆ. ಆದರೆ ಇದುವರೆಗೂ ಯಾರೊಬ್ಬರಿಗೂ ಸಹ ಜಮೀನು ಮಂಜೂರು ಮಾಡದೆ ಮಾಜಿ ಸೈನಿಕರಿಗೆ ಅನ್ಯಾಯ ಮಾಡಲಾಗಿದೆ ಎಂದರು. ಮಾಜಿ ಸೈನಿಕರು ಹೊಂದಿರುವ ನಿವೇಶನ ಹಾಗೂ ಮನೆಗಳಿಗೆ ಶೇಕಡಾ 50ರಷ್ಟು ತೆರಿಗೆ ರಿಯಾಯಿತಿಯನ್ನು ಗ್ರಾಮ ಪಂಚಾಯಿತಿ, ನಗರಸಭೆ ಹಾಗೂ ಮಹಾನಗರ ಪಾಲಿಕೆಗಳಿಗೆ ಅನ್ವಯಿಸುವಂತೆ ಮಾಡಿಕೊಡಬೇಕಾಗಿ ಕೇಳಿದರು. ಎಲ್ಲ ಸರ್ಕಾರಿ ಹುದ್ದೆಗಳಲ್ಲೂ ಸಹ ಮಾಜಿ ಸೈನಿಕರಿಗೆ ಶೇಕಡಾ 10ರಷ್ಟು ಉದ್ಯೋಗ ಮೀಸಲಾತಿಯನ್ನು ಕಲ್ಪಿಸಿಕೊಡಬೇಕಾಗಿ ಒತ್ತಾಯಿಸಿದರು. ಜಿಲ್ಲೆಯ ಎಲ್ಲ ಸೈನಿಕ, ಮಾಜಿ ಸೈನಿಕ ಹಾಗೂ ಅವರವರ ಅವಲಂಬಿತರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ಯಾವುದೇ ತರಹ ಒಂದು ಎಕರೆನೂ ಸಹ ಒಬ್ರಿಗೂ ಮಂಜೂರಾಗಿಲ್ಲ ಸರ್. ಇದೊಂದು ಪಾಯಿಂಟ್ ಸರ್. ಎರಡನೇ ಪಾಯಿಂಟು, ನಮಗೆ ಸರ್ಕಾರಿ ನೌಕರಿಯಲ್ಲಿ 10% ರಿಸರ್ವೇಷನ್ ಇದೆ ಸರ್. ಆ ರಿಸರ್ವೇಷನ್ ಇತ್ತೀಚೆಗೆ ನಮ್ಮ ಕೈ ತಪ್ಪಿ ಹೋಗ್ತಾ ಇದೆ, ಅದೊಂದು. ಹಾಗೇನೆ ಸರ್, ನಮ್ಮ ನಗರಸಭೆ, ಮಹಾನಗರ ಪಾಲಿಕೆಯಲ್ಲಿ 50% ತೆರಿಗೆ ಇದೆ ಸರ್ ಮನೆಗೆ. ಅದೇ ಥರ ಗ್ರಾಮ ಪಂಚಾಯತಿಲೂ ಸಹ ನಮಗೆ ವಿನಾಯಿತಿ ಸಿಗಬೇಕು. ಯಾಕೆಂದರೆ ಗ್ರಾಮ ಇಲಾಖೆಗಳಲ್ಲಿ ತುಂಬ ಜನ ನಮ್ಮ ಮಾಜಿ ಸೈನಿಕರು ವ್ಯಾಸ ಮಾಡ್ತಿರೋದ್ರಿಂದ, ಅಂದರೆ ಅಲ್ಲಿ ಮನೆ ಕಟ್ಕೊಂಡಿರೋದ್ರಿಂದ ಅವ್ರಿಗೂ ಸಹ ಅದು ಅನ್ವಯಿಸಬೇಕು ಅಂತ ನಾವು ಈ ಬೇಡಿಕೆನ ಮೂರು ಪಾಯಿಂಟ್ನ ಕೊಡೋಕೆ ಬಂದಿದ್ದೀವಿ.
ಕೊಟ್ಟಿದ್ರೆ ಬೇರೆ ನಿಮ್ಮ ಮನೆಗೆ?
ಸರ್, ನಾವು ಇದು ಜಿಲ್ಲಾ ಪಂಚಾಯತ್ ಆಫೀಸ್ಗೆ ಇದು 50% ರಿಯಾಯಿತಿ ಬಗ್ಗೆ ಕೊಟ್ಟಿದ್ವಿ ಸರ್. ಬಟ್ ಯಾವುದೇ ಥರ ಕಾರ್ಯವಾಹಿ ನಡೆದಿಲ್ಲ ಸರ್. ನಮ್ಮ ಹೆಸರು ನಾನು ಪ್ರದೀಪ್ ಸಾಗರ್ ಎಎಸ್ ಅಂತ, ಹಾಸನ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಮ ಹಾಸನ ಜಿಲ್ಲಾ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶ್ ಅಣ್ಣವರು ಇದ್ದಾರೆ, ತಾಲೂಕು ಸಂಘದ ಅಧ್ಯಕ್ಷರಾದಂಥ ನಮ್ಮ ಕರಿಗೌಡ ಸರ್ ಇದ್ದಾರೆ, ಹಾಗೆ ಖಜಾಂಚಿ ಆದಂಥ ಬಾಲಕೃಷ್ಣ ಸರ್ ಇದ್ದಾರೆ, ಉಪಾಧ್ಯಕ್ಷರಾದಂಥ ಗೋವಿಂದೇಗೌಡ ಇದ್ದಾರೆ, ಹಾಗೆ ನಮ್ಮ ಹಾಸನ ಜಿಲ್ಲಾ ನಿರ್ದೇಶಕರಾದಂಥ ಮಂಜೇಗೌಡ ಸರ್ ಇದ್ದಾರೆ, ಹಾಗೆ ತಾಲೂಕು ಸಂಘದ ನಿರ್ದೇಶಕರಾದ ತಿಮ್ಮೇಗೌಡ ಸರ್ ಇದ್ದಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ವೆಂಕಟೇಶ್, ಉಪಾಧ್ಯಕ್ಷರಾದ ಗೋವಿಂದೇಗೌಡ, ಪ್ರಧಾನ ಕಾರ್ಯದರ್ಶಿಯಾದ ಎಎಸ್ ಪ್ರದೀಪ್ ಸಾಗರ್, ಖಜಾಂಚಿಯಾದ ಬಾಲಣ್ಣ, ಮಂಜೇಗೌಡರು ಹಾಗೂ ತಾಲೂಕು ಸಂಘದ ಅಧ್ಯಕ್ಷರಾದ ಕರಿಗೌಡರು, ತಿಮ್ಮೇಗೌಡರು ಮತ್ತು ನಾಗೇಂದ್ರ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.